ಫುಲ್ಲು ಎಂಜಾಯ್ ಮಾಡ್ತಾ ಇದೀರಾ?
ಹೌದು.
ಒಂಥರ ಹಬ್ಬ ಅನ್ಸುತ್ತೆ ನಿಮ್ಗೆ.
100% ಹೌದು, ಹಬ್ಬ ಅನ್ಸುತ್ತೆ. ಬಟ್ ಅಪ್ಪು ಸರ್ ಇಲ್ಲ ಅಂತ ನಾವು ಯಾವತ್ತೂ ಅನ್ಕೊಂಡಿಲ್ಲ. ಫಾರಿನ್ ನಾಡ್ದು ಬರ್ತಾರೆ, ನಾಡ್ದು ಫ್ಲೈಟ್ ಮಿಸ್ ಆಗಿದೆ ಅಂತೆ, ಬರ್ತಾರೆ. ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಇಲ್ಲಿ ಪ್ರತಿಯೊಬ್ಬರ ಮನಸ್ಸಲ್ಲೂ ಅಪ್ಪು ಸರ್ ಇದ್ದಾರೆ, ಬರ್ತಾರೆ, ಎಲ್ಲೂ ಹೋಗಿಲ್ಲ. ಇವತ್ತು ಬರ್ಡೇ ಮಾಡಕ್ ಬಂದಿದ್ದೀವಿ. ಅವ್ರು ಹೇಳಿದ್ರು ನಮಗೆ, ಮನೆ ಯಾರು ಬರಬೇಡಿ ಅಂತ, ಮನೆ ಯಾರು ಬರಬೇಡಿ ಅಂತ ಹೇಳಿದ್ರು ಅವರು. ಅದಕ್ಕೆ ಹೋಗಿಲ್ಲ, ಅದಕ್ಕೆ ಇಲ್ಲಿ ಬಂದು ಮಾಡ್ತೀನಿ.
ಒಳಗಡೆ ಬಿಡ್ತಿದ್ದಾರಾ ಸರ್?
ಹೋಗ್ತೀವಿ, ಬೆಳಗ್ಗೆ ಹೋಗ್ತೀವಿ. ನಮಗೆ ಅಲ್ಲಿ ಹೋಗಿ ತೊಂದರೆಗಳ ಅವಶ್ಯಕತೆ ನಮಗಿಲ್ಲ. ಅಪ್ಪು ಸರ್ ಎಲ್ವಾ ಇಲ್ಲೇ ಇದ್ದಾರೆ, ಇಲ್ಲೇ ವಿಶ್ ಮಾಡ್ತೀನಿ ಸರ್, ಇಲ್ಲೇ ಇದ್ದಾರೆ, ನಿಮ್ಮಲ್ಲೇ ಇರ್ಬೋದು. ಅಲ್ಲಿಗೆ ಹೋಗಿ ತೊಂದರೆ ಅವಶ್ಯಕತೆ ಇಲ್ಲ. ಬಟ್ ಹೋಗ್ತೀವಿ, ಬೆಳಗ್ಗೆ ಬರ್ತೀವಿ, ಇವಾಗ ಬಿಟ್ಟು ಹೋಗ್ತೀವಿ. ನಮ್ಮ ಬಾಸು ಪ್ರತಿ ಒಂದು ಗಾಳಿ ಇದ್ದಾರೆ.
ಅಪ್ಪು ರೀ ರಿಲೀಸ್ ಬೇರೆ ಆಗ್ತದೆ.
ಆಯ್ತು, ಹೌದು ಹೌದು.
ಎಷ್ಟು ಖುಷಿ ಆಯ್ತು ನಿಮ್ಗೆ?
ಎಲ್ಲ ಸೂಪರ್ ಸೆಲೆಬ್ರೇಷನ್ ಮಾಡಿದ್ವಿ.
ಆಲ್ಮೋಸ್ಟ್ ಎಲ್ಲ ಥಿಯೇಟರ್ಗಳು ಆಲ್ಮೋಸ್ಟ್.
ನನ್ನ ಕೇಳಿಸ್ಕೊಳ್ಳಿ, ವೀರೇಶ್ ಆಗಿರ್ಬೋದು, ನರ್ತಕಿ ಆಗಿರ್ಬೋದು, 4 ಸಾವಿರ ಹೌಸ್ಫುಲ್ ಮಾಡಿದ್ದಾರೆ. Release cinema first day first ಹೊಸ ಸಿನಿಮಾ ಕೂಡ ನಾವು ಮಾಡಕ್ ಸಾಧ್ಯ ಇಲ್ಲ. ಈ ತರ ರಿಲೀಸ್ ಸಿನಿಮಾ 4 ಹೌಸ್ಫುಲ್ ಮಾಡೋ ಒಬ್ಬನೇ ಗಂಡಸು, ಅದು ರಾಜ್ಕುಮಾರ್ ಫ್ಯಾಮಿಲಿ ಮಾತ್ರ, ಇನ್ನೊಬ್ರು ಯಾರು ಸಾಧ್ಯ ಇಲ್ಲ ಅಂತ ಹೇಳ್ತೀವಲ್ಲ. ಬೆಂಗಳೂರಿಗೆ 1000 ರಿಲೀಸ್ ಬರ್ತವೆ ಹೋಗ್ತವೆ, ಇರೋದು ಒಬ್ಬರೇ ಅಪ್ಪು ಲೋಕಲ್.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ.
ಸರ್, ನಾವು ಬರೀ ವರ್ಷದಲ್ಲಿ ಒಂದ್ಸರಿ ಬರ್ಡೇ ಮಾಡಲ್ಲ, ನಾವು ಮಾಡೋ ಒಳ್ಳೆ ಕೆಲಸದಲ್ಲೆಲ್ಲ ಬಾಸ್ನ ನೋಡ್ತೀವಿ. ನಾವು ವರ್ಷದ 365 ದಿವಸನೂ ನಾವು ಬಾಸ್ಗೋಸ್ಕರ ಬಾಸ್ ಬರ್ಡೇನೇ ಮಾಡ್ತೀವಿ. ಬಾಸ್ಗೋಸ್ಕರ ಏನು ಒಳ್ಳೇದಾಗಬೇಕು ಒಳ್ಳೇದು ನಾವು ಮಾಡ್ತಾನೆ ಇರ್ತೀವಿ. ಇದು ಇವತ್ತಲ್ಲ, ಇದು 100 ವರ್ಷ ಬಾಸ್ಗೋಸ್ಕರ ನಮ್ಮ ಕೈಲಾಗಿದ್ದ ಸಹಾಯ ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ಸುತ್ತಮುತ್ತ ಇರೋ ಒಬ್ರಲ್ಲ ಇಬ್ರಲ್ಲ ಮೂರ್ ಜನ ನಾವು ಮಾಡೇ ಮಾಡ್ತೀವಿ. ಅಪ್ಪು ಬಾಸ್ಗೆ.
ಏನಾಯ್ತಾ?